ಇಲ್ಲಿ ನೋಡಿ, ದರ್ಶನ್ ಅವ್ರದ್ದು ಡೆವಿಲ್ ಮೂವಿ ಬರ್ತಾ ಇರೋದ್ರಿಂದ ಅವರ ಅಭಿಮಾನಿಗಳು ಎಷ್ಟು ದೊಡ್ಡ ದೊಡ್ಡ ಬ್ಯಾನರ್ಸ್ಗಳು, ಕಟೌಟ್ಸ್ಗಳು, ಪೋಸ್ಟರ್ಸ್ಗಳು ಮಾಡಿಸಿದ್ದಾರೆ ಅಂತ. ಅದೆಷ್ಟು ಕಡೆ ಪ್ರಿಂಟ್ ಆದವು, ಅದೆಷ್ಟು ಸ್ಟ್ಯಾಂಡಿಗಳು ಬಂದವು, ಎಷ್ಟು ಬ್ಯಾನರ್ಗಳಾದವು, ಎಷ್ಟು ಕಟೌಟ್ಗಳಾದವು ಲೆಕ್ಕ ಇಲ್ಲ ಅಂದ್ಕೊಳ್ತೀನಿ. ಇವಾಗ ನೋಡ್ತಾ ಇದ್ದೀರಾ, ಮದ್ದೂರಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಥಿಯೇಟರ್ಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ ಡೆವಿಲಿಂದ ಅಂತ. ಮತ್ತೊಂದು ಕಡೆ ಜೆ ಪಿ ನಗರದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಯಾವುದೋ ಒಂದು ಶಾಲೆಗೆ ಹೋಗಿದ್ದಾರೆ. ಯಾವ ಶಾಲೆ ಏನು ಅಂತ ಗೊತ್ತಿಲ್ಲ. ಅಲ್ಲಿ ಎಲ್ಲ ಏಜ್ ಮಕ್ಕಳು ಅಲ್ಲಿ ಕಾಣಿಸ್ತಾ ಇದ್ದಾರೆ, ದೊಡ್ಡವರು ಚಿಕ್ಕವರು ಎಲ್ಲ ಮಕ್ಕಳುಗಳು ಕಾಣಿಸ್ತಾ ಇದ್ದಾರೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಕಾಣಿಸ್ತಾ ಇದೆ. ಸೊ ಎಲ್ಲರೂ ಕೂಡ ದರ್ಶನ್ ಅವ್ರದ್ದು ಪೋಸ್ಟರ್ಗಳನ್ನ ಹಿಂದೆ ಇಟ್ಕೊಂಡಿದ್ದಾರೆ. ಮುಂದೆ ಇರುವಂತಹ ಮಕ್ಕಳುಗಳು ಕೇಕ್ ಕಟ್ ಮಾಡೋದನ್ನು ನೋಡ್ತಾ ಇದ್ದಾರೆ, ಸಂಭ್ರಮ ಪಡ್ತಾ ಇದ್ದಾರೆ. ದರ್ಶನ್ ಅವ್ರಿಗೆ ಜೈಕಾರ ಕೂಡ ಆಗ್ತಾ ಇದ್ದಾರೆ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಹಂಗಾಗಿ ನಾನು ಅದನ್ನು ಹಾಕ್ತಾ ಇಲ್ಲ. ಡೆವಿಲ್ ನೆಪದಲ್ಲಿ ಒಟ್ಟಾರೆ ಮಕ್ಕಳೆಲ್ಲ ಕೇಕ್ ತಿಂತಾ ಇದ್ದಾರೆ. ನೋಡಿ ಅಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಕೇಕ್ ತಿಂತಾ ಇದ್ದಾರೆ ಅಂತ. ಇಲ್ಲಿ ನೋಡಿ, ದರ್ಶನ್ ಅವರ ಮಹಿಳಾ ಅಭಿಮಾನಿಯೊಬ್ಬರ ಮನೆಯಲ್ಲಿ ಅವ್ರ ಗೋಡೆ ತುಂಬ ದರ್ಶನ್ ಅವ್ರದ್ದು ಫೋಟೋಸ್ಗಳೇ ಇದೆ. ಅದರಲ್ಲೂ ಇತ್ತೀಚೆಗೆ ಈಗ ರಿಲೀಸ್ ಆಗ್ತಾ ಇರೋ ಡಿಸೆಂಬರ್ ಹನ್ನೊಂದನೇ ತಾರೀಕು ಡೆವಿಲ್ ಮೂವಿ ಪೋಸ್ಟರ್ಗಳಂತೂ ಎದ್ದು ಕಾಣ್ತಾ ಇದೆ. ಮನೆ ಒಳಗಡೆ ಅವರ ದೇವ್ರ ಮನೆಯಲ್ಲೂ ಕೂಡ ದರ್ಶನ್ ಅವ್ರ ಫೋಟೋ ಜೊತೆಗೆ ಅವರ ತಂದೆಯ ಫೋಟೋಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಇದು ತೋರಿಸುತ್ತೆ ದರ್ಶನ್ ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ ಇವರು ಅಂತ.